ಯಾವಾಗ ಸಿಂಹ ಮೂರ್ಛೆ ಬಂದು ಬಿತ್ತು, ತಾಯಿ ಜಗನ್ಮಾತೆಯೂ ಕೂಡ ಬೀಳ್ತಾಳ. ಜಗನ್ಮಾತೆಯು ಬಿದ್ದಾಗ ಮೇಲಿರ್ತಕ್ಕಂಥ ಬ್ರಹ್ಮ, ವಿಷ್ಣು, ಮಹೇಶ್ವರ ಆಶ್ಚರ್ಯ ಪಡ್ತಾರ. ಭಯಂಕರ ಉಗ್ರ ರೂಪ ಆಗಿರ್ತಕ್ಕಂಥ ಈ ಮಹಿಷಾಸುರ ತಾಯಿಯನ್ನು ಏನು ಮಾಡ್ತಾನ ಅಂತಕ್ಕಂಥದ್ದು ಅವರಿಗೆ ಚಿಂತೆ ಆಗ್ತದೆ ಮಹಾತ್ಮರೇ. ಆ ಚಿಂತೆಯಾದ ನಂತರ ಮತ್ತೆ ದೇವಿ ಮೇಲೆ ಹೇಳ್ತಾರ. ಆಗ ದೇವತೆಗಳು ಹೇಳ್ತಾರ ಏನಂತೇಳಿ, ಮಧುಪಾನವನ್ನ ಮಾಡಿ ಯುದ್ಧವನ್ನ ಮಾಡ್ರಿ ಅಂತ ಹೇಳಿ. ನೋಡ್ರಿ, ಇದನ್ನು ತಿಳ್ಕೋಬೇಕು. ಮಹಿಷಾಸುರನ ಸಂಹಾರದೊಳಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇದೆ. ಏನು? ಮಧುಪಾನ. ದೇವತೆಗಳು ಹೇಳ್ತಾರ, ದೇವಿ ನೀನು ಮಧುಪಾನವನ್ನ ಮಾಡು. ಮಹಿಷಾಸುರನಿಗೆ ದೇವಿ ಹೇಳ್ತಾಳ, ನೀನು ಬಹಳ ಸುಸ್ತಾಗಿ ಬಾ, ಸಾಕಾಗಿ ಯುದ್ಧ ಮಾಡಿ, ನೀನು ಏನು ಮಾಡು, ಮಧುಪಾನವನ್ನ ಸೇವನೆ ಮಾಡು ಅಂತ ಹೇಳ್ತಾರೆ. ಮಧುಪಾನ ಅಂದ್ರೆ ಏನ್ರಿ? ಮಧುಪಾನ, ಮದ್ಯಪಾನ. ಪುಸ್ತಕದೊಳಗೆ ಎರಡು ವ್ಯತ್ಯಾಸ ಕೊಟ್ಟ. ಮಧು ಅಂದ್ರೆ ಜೇನು, ಮಧ್ಯ ಅಂದ್ರೆ ಮಧ್ಯಾಹ್ನಕ್ಕ ಹೋಗೋದು. ಮಧ್ಯ ಅಂದ್ರೇನ್ರಿ? ಮಧ್ಯಾಹ್ನಕ್ಕ ಹೊಡಿ ಹೊಡಿ ಚಡ್ ಚಡ್ ನಕ್ ನಕ್ ಅಂತ ಬರುತ್ತಲ್ಲ, ಅದು ಮದ್ಯ. ಅರ್ಥ ಆಗಿರ್ಬೇಕಲ್ಲ? ಅಂದ್ರೆ ಇದರ ಅರ್ಥ, ಯಾರು ಸುಗಂಧವಾಗಿರ್ತಕ್ಕಂತಹ ಬ್ರಹ್ಮರಂಧ್ರದ ಕಮಲದಲ್ಲಿರ್ತಕ್ಕಂತಹ ದಾಸವಾಳ ಹೂಗಳಲ್ಲಿರ್ತಕ್ಕಂತಹ ಜೇನು ಏನು ಮಾಡ್ತದಪ್ಪ ಅಂದ್ರೆ ಆ ಮಕರಂದವನ್ನ ಹೀರಿಕೊಂಡು ಜೇನು ಗೂಡನ್ನ ಕಟ್ಟಿ ಆ ಜೇನು ಗೂಡಿನಲ್ಲಿರ್ತಕ್ಕಂತಹ ಜೇನನ್ನ ಕುಡಿದ್ರ ನಮಗ ಶಕ್ತಿ ಬರ್ತೈತಿ. ಆ ಶಕ್ತಿಯಿಂದ ಯುದ್ಧ ಮಾಡಿದ್ರೆ ನಮಗ ಸುಸ್ತಾಗಲ್ಲ. ಅದಕ್ಕೆ ಮಧುಪಾನವನ್ನ ಕುಡಿ ಅಂತ ಹೇಳಿದ್ರು. ಅದನ್ನ ಬಿಟ್ರೆ ಕೆಲವೊಬ್ರು ತಪ್ಪು ತಿಳ್ಕೊಂಡಾರ, ದೇವಿನೂ ಮದ್ಯಪಾನ ಕುಡ್ದಾಳ, ನಾವ್ಯಾಕೆ ಕುಡಿಬಾರ್ದು ಅಂತ ವಿಚಾರ ಮಾಡೋ ಮಂದಿ ಐತಿ. ಸರಿಯಾಗಿ ರಾತ್ರಿ 10 ಆದ್ರೆ ಸಾಕ್ರಿ, ಎಲ್ಲಾರು ಆ ಅಂಗಡಿಯಾಗೆ ಇರ್ತಾರೆ. ನಿಮ್ಗ ಗೊತ್ತೈತಿ ಯಾವ ಅಂಗಡಿ ಅಂತ ಹೆಸರು ಹೇಳಲ್ಲ ಅಲ್ಲ. ಅವ್ ಅಲ್ಲಿಂದ ಬರ ಮುಂದೆ ನೋಡ್ಬೇಕ್ರಿ, ಜೋಲಿ ಹೊಡ್ಕೊಂಡು ತಮ್ಮ ಮನಿ ಬಾಗಿಲ ಬಡಿತಾವ ಏನ್ ಮಂದಿ ಮನಿ ಬಾಗಿಲ ಬಡಿತಾವ ಗೊತ್ತಾಗಲ್ಲ. ಕಡೆಗೆ ಬಾಗಿಲ ಬಡದು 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 ಕದಾ ತೆಗಿತು ಅಂತೇಳಿ ಕಾಲು ಹೊಚ್ಚರದೊಳಗಡೆ ಬಿಟ್ಟು ಕಾಲದೊಳಗೆ ಬಿದ್ದು ಅಬಾಬ ಮಸ್ತ್ ನೀರಾಗಿ ಬಿದ್ದೀನಿ ಅಂತ ಮಾಡ್ತಾವ ಗೊತ್ತಿಲ್ಲ ಅಲ್ಲ. ಇದು ಎದ್ರ ಪಾನದಿಂದ ರೀ? ಮದ್ಯಪಾನದಿಂದ. ಅದಕ್ಕೋಸ್ಕರ ನಾವೆಲ್ಲ ದೇವಿ ಪಾರಾಯಣವನ್ನು ಮಾಡ್ತಕ್ಕಂಥವ್ರು, ಕೇಳ್ತಕ್ಕಂಥವ್ರು ಆ ಮದ್ಯಪಾನವನ್ನ ಬಿಟ್ಟು ಮಧುಪಾನವನ್ನ ಮಾಡಬೇಕು. ಹಂಗ ಆ ಮಹಿಷಾಸುರ ಮತ್ತು ಆ ತಾಯಿ ಜಗನ್ಮಾತೆ ಅಂತಕ್ಕಂಥವ್ರು ಏನು ಮಾಡಿದ್ರಪ್ಪ ಅಂದ್ರ ಮಧುಪಾನ ಅಂತಕ್ಕಂಥದ್ದನ್ನ ಸೇವನೆಯ ಮಾಡಿ ಯುದ್ಧವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರ. ಗದಾ ಯುದ್ಧವನ್ನ ಮಾಡಿದ್ರು, ಬಾಣಗಳ ಯುದ್ಧವನ್ನ ಮಾಡಿದ್ರು. ತದನಂತರ ಇಬ್ಬರೂ ಕೂಡ, ಅವಳು ಸಿಂಹದಿಂದ ಇಳಿತಾಳ, ಇವನು ರಥದಿಂದ ಇಳಿತಾನ. ತದನಂತರ ಇಬ್ಬರು ಕೂಡ ಮುಷ್ಟಿ ಯುದ್ಧವನ್ನ ಮಾಡ್ತಾರಂತ. ಮುಷ್ಟಿ ಯುದ್ಧ. ಯಾವಾಗ ಮುಷ್ಟಿ ಯುದ್ಧವನ್ನು ಮಾಡ್ತಾರ, ಮುಷ್ಟಿ ಯುದ್ಧವನ್ನು ಮಾಡ್ತಕ್ಕಂಥ ಸಂದರ್ಭದೊಳಗ ತಮ್ಮ ಮೊಣಕಾಲನ್ನ ಭೂಮಿಗೆ ಹಚ್ಚಿ ಯುದ್ಧವನ್ನು ಮಾಡ್ತಕ್ಕಂಥ ಸಂಬಂಧದೊಳಗ ಕೆಳಗಿರ್ತಕ್ಕಂಥ ಪಾತಾಳದಲ್ಲಿರ್ತಕ್ಕಂಥ ಗಂಗೆ ಮ್ಯಾಲ ಚಿಮ್ಮತಾಳಂತ. ಅಷ್ಟೊಂದು ಭಯಂಕರವಾಗಿ ಅವರು ಮೊಣಕಾಲನ್ನು ಊರಿ ಯುದ್ಧವನ್ನ ಮಾಡ್ತಿದ್ರಂತ.
ಬಹಳ ಹೊತ್ತಿನವರೆಗೆ ಯುದ್ಧ ಮಾಡ್ತಕ್ಕಂಥ ಸಂದರ್ಭದೊಳಗ ಅವರಿಬ್ಬರು ಯುದ್ಧವನ್ನು ಮಾಡ್ತಕ್ಕಂತಿದ್ರಲ್ಲ, ಮೈಯಲ್ಲಿರ್ತಕ್ಕಂಥ ಬೆವರು ಹರಿದು ಸಾಗರದ ಕಾಲುವೆಗಳಾಗಿ ಹೋಗ್ತಿದ್ವು. ಒಂದು ಸಾಗರದ ಕಾಲುವೆಗಳಾಗಿ. ಯಾವ್ದ್ರಿ? ತಾಯಿ ಜಗನ್ಮಾತೆ ಮತ್ತು ಮಹಿಷಾಸುರನ ದೇಹದಲ್ಲಿರ್ತಕ್ಕಂಥ ಬೆವರು ಸಾಗರದ ಕಾಲುವೆಯಾಗಿ ಹರಿತಿದ್ವಂತ ಅಷ್ಟೊಂದು ಭಯಂಕರವಾಗಿ ಯುದ್ಧವನ್ನ ಮಾಡಾಕತ್ರು. ಹಿಂಗ ಯುದ್ಧ ಮಾಡ್ತಾ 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 ಇರ್ತಕ್ಕಂಥ ಸಂದರ್ಭದೊಳಗ ತಾಯಿ ಜಗನ್ಮಾತೆ ಏನ್ ಮಾಡ್ತಾಳಪ್ಪ ಅಂದ್ರ ಅವನನ್ನ ಸಿಂಹದ ಕೆಳಗೆ ಕೆಡವುತ್ತಾಳ. ಸಿಂಹ ಎರಡೂ ಪಾದವನ್ನು ಅವನ ಹೊಟ್ಟೆಯ ಮೇಲೆ ಇಡ್ತದೆ. ಹೊಟ್ಟೆಯ ಮೇಲೆ ಇಟ್ಟಿರ್ತಕ್ಕಂಥ ಸಂದರ್ಭದೊಳಗ ಅವಳು ಏನು ಮಾಡ್ತಾಳಪ್ಪ ಅಂದ್ರ ತ್ರಿಶೂಲದಿಂದ ಎದೆಯನ್ನ ತಿವಿತಾಳ, ಖಡ್ಗದಿಂದ ಆ ಮಹಿಷಾಸುರ ಅಂತಕ್ಕಂಥ ರಾಕ್ಷಸನ ರುಂಡವನ್ನು ಹಾರಿಸಿದಾಗ ರಕ್ತ ಸಾಗರವಾಗಿ ಹರಿತದೆ. ಈ ರೀತಿಯಾಗಿ ಭಯಂಕರವಾಗಿ ಆ ಮಹಿಷಾಸುರ ಅಂತಕ್ಕಂಥ ರಾಕ್ಷಸನನ್ನ ತಾಯಿ ಜಗನ್ಮಾತೆ ಏನು ಮಾಡಿದರೆ ಸಂಹಾರವನ್ನ ಮಾಡಿದ್ಲು. ಹರಃ ಓಂ ಶ್ರೀ ಗುರುಭ್ಯೋ ನಮಃ. ಇದನ್ನ ಗುರು ಚಿದಾನಂದ ಅವಧೂತರು ತಾಯಿ ಜಗನ್ಮಾತೆಯು ಯಾವ ರೀತಿಯಾಗಿ ಮಹಿಷಾಸುರನನ್ನ ಸಂಹಾರ ಮಾಡಿದ್ಲು ಅಂತಕ್ಕಂಥ ವಿಷಯವನ್ನ ನಮಗೆಲ್ಲರಿಗೂ ಕೂಡ ತಿಳಿಸಿಕೊಟ್ರು. ಅದಕ್ಕಾಗಿ ನಾವೆಲ್ಲರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಮಹಿಷಾಸುರನ ಗುಣ ಏನದವಲ್ಲ, ಅಷ್ಟಮದ, ನಾನು ನನ್ನದು ಅಂತಕ್ಕಂಥದ್ದನ್ನ ಬಿಟ್ಟು ನಾವೆಲ್ಲರೂ ಕೂಡ ತಾಯಿ ಜಗನ್ಮಾತೆಯ ಪಾದಕ್ಕೆ ನಮಸ್ಕಾರವನ್ನು ಮಾಡ್ತಾ, ನನಗೆ ಅಹಂಕಾರವನ್ನ ಕೊಡಬೇಡವ್ವ, ಒಳ್ಳೆಯ ಬುದ್ಧಿಯನ್ನ ಕೊಡು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕೂಡಿ ಬಾಳ್ತಕ್ಕಂಥ ಶಕ್ತಿಯನ್ನು ಕೊಡು, ಆಶೀರ್ವಾದವನ್ನು ಮಾಡು, ನಮ್ಮ ಗ್ರಾಮವನ್ನ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನ ಮಾಡು. ಇದೇ ತರ ವರ್ಷದಿಂದ ವರ್ಷಕ್ಕೆ ಉತ್ತಮ ಮಳೆ ಬೆಳೆಯಾಗಿ ಸಕಾಲದಲ್ಲಿ ಎಲ್ಲರೂ ಕೂಡ ನಿನ್ನ ಕೃಪೆಗೆ ನಾವು ಪಾತ್ರರಾಗಿರ್ತೇವೆ. ಇದೇ ತರ ನಮ್ಮನ್ನ ಒಳ್ಳೆಯ ಮನಸ್ಸಿನಿಂದ ನಿನ್ನ ಸೇವೆಯನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಕೊಡ್ರಿ ಅಂತೇಳಿ ಆ ತಾಯಿ ಜಗನ್ಮಾತೆಯ ಪಾದಕ್ಕೆ ಎಲ್ಲರೂ ಕೂಡ ಭಕ್ತಿಯಿಂದ ನಮಸ್ಕಾರವನ್ನ ಮಾಡುವಂತರಾಗೋಣ. ಈ ರೀತಿಯಾಗಿ ತಾಯಿ ಜಗನ್ಮಾತೆ ಅಂತಕ್ಕಂಥವಳು ಯಾರನ್ನ ಸಂಹಾರ ಮಾಡಿದ್ಲು? ಮಹಿಷಾಸುರನ್ನ ಸಂಹಾರ ಮಾಡಿದ್ಲು. ಇಲ್ಲಿವರೆಗೆ ಪುರಾಣವನ್ನ ಬಹಳ ಪ್ರೀತಿಯಿಂದ ಅದ್ಭುತವಾಗಿ ತಾವೆಲ್ಲರೂ ಕೂಡ ತಾಯಂದಿರು ಕೇಳ್ತಾ ಬಂದಿದ್ದೀರಿ. ನಾಳೆ ಈ ದಿನ 9ನೇ ಅಧ್ಯಾಯ. ಈಗ ಎಲ್ಲರನ್ನೂ ಸಂಹಾರ ಮಾಡಿದ್ಲು ತಾಯಿ ಜಗನ್ಮಾತೆ. ಅವಾಗ ಏನು ಮಾಡ್ತಾರಪ್ಪ ಅಂದ್ರೆ ದೇವತೆಗಳು ಪುಷ್ಪವೃಷ್ಟಿಯನ್ನ ನೋಡ್ರಿ, ಇಷ್ಟೇ ತನಕ.